ಏನಕ್ಕೆ ಅಷ್ಟು? ಏನಕ್ಕೆ ಅಂತ ಪ್ಯಾಂಟ್ ಹರ್ಕೊಬಿಟ್ಟ ಫ್ರೆಂಡ್ಸ್.
ಏನು ಸ್ಮೈಲ್?
ಚೆನ್ನಾಗ್ರಗ್ರಿ ಹಿ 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 ಅನ್ನಿ.
ನಾನ್ ಬೈತಾವನಿ, ಯಾಕೆ ಕೇಳಿಸ್ತಿ ಹತ್ತೋದು ಅಂತ.
ಹಲೋ, ಹಾಯ್, ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೋತೀನಿ. ಸೊ ಇವತ್ತೆಲ್ಲ ಏನೇನೆಲ್ಲ ಸ್ಪೆಷಲ್ ಇರುತ್ತೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದನ್ನು ನೋಡೋದಕ್ಕೂ ಮೊದಲು ನೀವೆಲ್ಲರೂ ಮಾಡಬೇಕಾಗಿರೋದಿಷ್ಟೇ, ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಕೂಡ ಶೇರ್ನ ಮಾಡಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಅದ್ರ ಮೂಲಕ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ನಾನಿವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಎಲ್ಲೂ ಕೂಡ ಮಿಸ್ ಮಾಡದೆ, ಸ್ಕಿಪ್ ಮಾಡದೆ ನೋಡ್ತಾ ಇರಿ SheelaRamesh vlog. ತಡ ಮಾಡೋದು ಬೇಡ. ಇವತ್ತಿನ ಒಂದು ಡೈಲಿ ರೊಟೀನ್ ಹೆಂಗಿರುತ್ತೆ ಅಂತ ನಾನಿವಾಗ ಫಟಾಫಟ ಅಂತ, ಫಟಾಫಟ ಅಂತಲ್ಲ, ದಿನ ಪೂರ್ತಿ ತೋರಿಸ್ತೀನಿ. ಸೊ ನೋಡೋದಕ್ಕೆ ನೀವೆಲ್ಲರೂ ಕಾಯ್ತಿದ್ದೀರಾ ಅಲ್ವಾ? ತಡ ಯಾಕೆ ಮತ್ತೆ? ಒಂದಾದ್ಮೇಲೊಂದು, ಒಂದಾದ್ಮೇಲೊಂದು ಇವತ್ತಿನ ನನ್ನ ಒಂದು ಡೈಲಿ ರೊಟೀನ್ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ನೋಡ್ಕೊಂಡು ಬನ್ನಿ. ಏನಪ್ಪ ಅಂತ ಅಂದರೆ, ಆಲ್ರೆಡಿ ನನ್ನ ಮಗನಿಗೆ ತಿಂಡಿ ಮಾಡಿ ಅವನನ್ನು ಸ್ಕೂಲ್ಗೆಲ್ಲ ಕಳಿಸಿದ್ದಾಯಿತು. ಇವತ್ತು ಒಂದು ಸಣ್ಣ ಫಂಕ್ಷನ್ ಕೂಡ ಇದೆ, ಫಂಕ್ಷನ್ ಅಟೆಂಡ್ ಮಾಡಬೇಕು. ಬೇಗ ಬೇಗ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ನಿನ್ನೆ ಮೊನ್ನೆ ಎಲ್ಲ ಸರಿಯಾಗಿ ನಿದ್ದೆ ಇಲ್ಲದೆ ಇರೋದ್ ಕಾರಣ ನನಗೆ ಹೇಳೋದಕ್ಕೂ ಲೇಟಾಗೋಯ್ತು. ತಿಂಡಿನೂ ಕೂಡ ನನ್ನ ಮಗನಿಗೆ ಸಿಂಪಲಾಗಿ ಒಂದು ನಿಂಬೆಹಣ್ಣು ಚಿತ್ರಾನ್ನನ ಮಾಡಿಕೊಟ್ಟು ಕಳಿಸ್ದೆ. ಅಡ್ಜಸ್ಟ್ ಮಾಡ್ಕೊ, ಇವತ್ತು ತಿನ್ಕೋ, ಪರವಾಗಿಲ್ಲ ಅಂತ. ಇವಾಗ ಕಸ ಹೊಡೆದು ಸ್ವಲ್ಪ ಪಾತ್ರೆ ಎಲ್ಲ ಐತೆ. ಪಿಂಕು, ನಮ್ಮ ಪಿಂಕು ಕಾಟ, ಸುಮ್ಮನಿರೋ. ಪಾತ್ರೆ ಎಲ್ಲ ತೊಳೆದು, ಕಿಚನ್ ಕ್ಲೀನ್ ಮಾಡಿ, ಸ್ನಾನ ಮಾಡಿ, ಪೂಜೆ ಎಲ್ಲ ಮುಗಿಸಿ ಫಂಕ್ಷನ್ ಹೋಗಬೇಕು. ಫಂಕ್ಷನು ಇಲ್ಲೇನೆ, ಅಕ್ಕನ ಮನೆ ಹತ್ರ ಇರೋಂಥದ್ದು. ಫ್ರೆಂಡ್ ಮಗಳದು ಒಂದು ನಾಮಕರಣ ಇದೆ, ಅಲ್ಲಿಗೆ ಹೋಗಬೇಕು. ಮೊದಲಿಗೆ ಈಗ ಬೇಗ ಬೇಗ ಕೆಲಸ ಎಲ್ಲ ಮುಗಿಸ್ಕೊಬಿಡ್ಬೇಕು. ಕೆಲಸ ಮುಗಿಸಿ ಸ್ನಾನ ಮಾಡಿ ಹೊರಡಬೇಕು. ಟೈಮ್ ಆಲ್ರೆಡಿ 10:30 ಆಗಿದೆ. ನಾನು ಕೆಲಸನೇ ಮಾಡಿಲ್ಲ. ಕೆಲಸ ಎಷ್ಟೊತ್ತು ಮುಗಿಸೋದು? ಕೆಲಸ ಮುಗಿಸಿ ಸ್ನಾನ ಮಾಡಿ ಪೂಜೆ ಮಾಡಿ ರೆಡಿಯಾಗಿ ಹೋಗಬೇಕು. ನೋಡೋಣ, ಬೇಗ ಬೇಗ ಮುಗಿಸ್ಕೊಳ್ಳೋಣ ಅಂತ ಅಂತ ಇದ್ದೀನಿ. ಹೆಂಗಾಗುತ್ತೆ ಅಂತ. ರೀ, ಏನು ಮಾಡ್ತವ್ರಪ್ಪ? ತಂದ್ರ? ಆ?
ಗೊಬ್ಬರ ತಂದ್ರೇನ್ರಿ? ಅಯ್ಯಯ್ಯೋ, ಗಾರೆ ಒಯ್ತತೆ, ಅದಕ್ಕೇನು ಹಾಕಿಲ್ಲ ಕೆಳಗಡೆಗೆ, ಆ ಗಾರೆ ಮೇಲೆ ಕುಟ್ಬೇಡಿ. ಏನು ಮಾಡೋದಿಕ್ಕೆ ಕೊಟ್ಟಿದ್ದಾರೆ ಅಂತ ಅಂದರೆ, ನೋಡಿ ಇಲ್ಲಿ ಹೂವಿನ ಗಿಡಗಳನ್ನ ತಗೊಬಂದಿದ್ದಾರೆ. ಈಗ ರೀಸೆಂಟಾಗಿ ತಂದಿದ್ವಿ ಒಂದಷ್ಟು ಹೂವಿನ ಗಿಡಗಳನ್ನ. ಅವನ್ನೆಲ್ಲ ತಗೊಂಡೋಗಿ ಅಲ್ಲಿ ನಮ್ಮ ಬಾಡಿಗೆ ಮನೆ ಹತ್ರ ಹಾಕ್ಬಿಟ್ಟು ಹೊರಗಡೆಯಿಂದ ಬಂದಂಥ ಎಲ್ಲನೂ ಇಲ್ಲಿಗೆ ಕಣಂತ ಬನ್ನಿ, ಅಲ್ಲಿಗೇನು ಹಾಕ್ಸಲ್ಲ ನಾನು ಕಣಂತೆ. ಬಾಡಿಗೆ ಮನೆ ಹತ್ರ ತಗೊಂಡೋಗಿ ಹಾಕ್ಬಿಟ್ಟು ಎಲ್ಲನೂ ಕೂಡ ಹಸು ದನ ಕರುಗಳು ತಿಂದು ಖಾಲಿ ಮಾಡಿದೆ. ಈಗ ಗಿಡ ಹಾಕಿಸ್ಬಿಡಿ ಪಾ. ಏ ಇವನು ಕೂಡ ಅಲ್ಲಿಗೆ ಹಾಕ್ತೀನಿ ಅಂತ ತಂದಿದ್ದಾರೆ. ಆದರೆ ನಾನು ಅಲ್ಲಿಗೆ ಯಾವುದೇ ಕಾರಣಕ್ಕೂ ಹಾಕೋದು ಬೇಡ ಅಂತ ಹೇಳಿ ಇಲ್ಲಿಗೆ ಹಾಕಿಸ್ತಾ ಇದ್ದೀನಿ. 1 2 3 4 ದಾಸವಾಳ ಗಿಡನಾ? ಹಾಂ, 4 ದಾಸವಾಳ ಗಿಡ ತಂದಿದ್ದಾರೆ, ಒಂದು ಸಪೋಟೊ ಗಿಡ ತಂದಿದ್ದಾರೆ. ನೀರು ಹಾಕೈತಲ್ಲ, ತ್ಯಾವೈತಲ್ಲ ಹಸಿ ಕೆಳಗಡೆ ಇದೈತೆ, ಸೈಜ್ ಹಾಕ್ಸಿದೀವಿ, ಎತ್ತಾಕ್ಬಿಡಿ ಅದನ್ನ.
ಮಣ್ಣು ಅತ್ತೆಗೆ ಹಾಕು, ಅತ್ತೆಗೆ ಹಾಕು ಮಣ್ಣು.
ಹಾಂ, ಮಣ್ಣು ಈಗ ಹಾಕ್ಸಿದ್ದಲ್ವ ಹೊಸ ಮಣ್ಣು. ಗಿಡಗಳೆಲ್ಲನೂ ಹಾಕಾಗಲಿ, ಅದಾದ್ಮೇಲಿಂದ ತೋರಿಸ್ತೀನಿ. ನೋಡಿ ಫ್ಯಾಮ್, ಅಷ್ಟು ಬಾಗೆಯಲ್ಲಿ ಹೇಳಿದ್ದೀನಿ ಬೇಡ ಅಲ್ಲ ಹಾಕೋದು ಅಂತ, ಹಂಗಂದ್ರೂ ಕೇಳಿಲ್ಲ. ಒಳಗಡೆ ನಾನು ಇರೋದನ್ನ ನೋಡ್ಬಿಟ್ಟು ಮೆತ್ತಗೆ ತಗೊಂಡು ಈ ಮನೆ ತಕ್ಕ ಬಂದವ್ರೆ. ಈಗ ಏನು ಮಟನ ಹೇಳಿ, ಎಷ್ಟು ಗಿಡ ಹಾಕಿ ಹೋಗಿರೋದು ಗೊತ್ತಾ ಈ ಮನೆ ಹತ್ರ. ಒಳಗಡೆ ನಾನು ಕೆಲಸ ಮಾಡ್ತಾಯಿರೋದು ನೋಡಿ, ಗಾಡೀಲಿ ಮೆತ್ತಗೆ ಇಟ್ಕೊ ಬಂದ್ಬಿಟ್ಟವ್ರೆ. ಬಂದಿದ್ದಾವ, ನಿಂತಿದ್ದಾವ ಗಿಡಗಳು. ಇಲ್ಲಿ ಏನಾರೋ ಹೂ ಬಿಟ್ರು ತಾನೇ ಜನಗಳು ನಮಗೆ ಹೂ ಬಿಟ್ಕೊಟ್ಟಾರ. ಹಾಂ ಏನ್ರಿ, ಇಲ್ಲಿ ಹೂ ಬಿಟ್ರು ತಾನೇ ಜನಗಳು ಬಿಟ್ಕೊಟ್ಟಾರ ನಮಗೆ ಹೂ ಕುಯ್ಕೊಳಕ್ಕೆ. ಏನು ಮಾಡೋರು ಅವ್ಯಾವವು?
ಅಲ್ಲಿ ಜಾಗ ಇಲ್ವಲ್ಲ.
ಎಲ್ಲ ಕುಡಿಲ್ಲ ಅವೆಲ್ಲ ತೆಗಿಸಾಕ್ತೀನಿ.
ಅಲ್ಲ, ಯಾಕೆ ಹಿಂಗೆ ಇನ್ನು ಆರಿ ದಾಸವಾಳ ಗಿಡಗಳು ಹಾಕತ್ತಾ ಇದ್ದೀರಿ ಅಂತ ನೀವು?
ಹೂ ಬಳ್ಳಿ ಅಂತ.
ಹೂವು ಇಲ್ಲಿ ಬಿಟ್ರೆ ಬಿಟ್ಟಾರೇನ್ರಿ ನಮಗೆ ಕುಯ್ಕೊಳಕ್ಕೆ?
ಯಾರು ಬಂದ್ರು?
ಏನು ಯಾರು ಬಂದರು? ಬಂದ್ಮೇಲೆ ಬಿಟ್ಮೇಲೆ ನೋಡೂರಿ ರೀ, ಯಾರು ಬರ್ತಾರೆ ಯಾರು ಬರೀಕಿಲ್ಲ ಅಂತ. ಬಿಟ್ಮೇಲೆ ಕುಯ್ಕೊ ಬಂದು ಕೊಡ್ತೀರಲ್ಲ ಮುಡ್ಸೋಕ್ಕೆ, ಆಗ ನೋಡ್ತೀನಿ. ಗುಲಾಬಿ ಗಿಡ ಇದ ಕಾಂಪೌಂಡ ಇನ್ನೊಂದು ಚೂರು ಏರಿಸ್ಬೇಕಾಗಿತ್ತಿದ ಆವಾಗಲೇ ಅಲ್ವಾ?
ಯಾವ್ದು?
ಇದ
ಅದಕ್ಕೆ
ಅದು ಬಂದೈತಲ್ಲ ಆ ಕಡೆಯವ್ರು ಹಾಕೋರಲ್ಲ, ಅಷ್ಟು ಹೈಟಿಗೆ ಹಾಕಿಸ್ಬಿಡ್ಬೇಕಾಗಿತ್ತು. ಹೈಟ್ ಚಿಕ್ಕದಾಗೋಯ್ತು ನೆಗೆಯಕ್ಕೆ ಪಗೆಯಕ್ಕೆ ಆ ಕಡೆ ರೋಡಿಂದ.
ಗೊತ್ತು, ಅದ್ರ ಅದಕ್ಕೆ ಇಕ್ಕಿ ಸುತ್ತ ಬಿದ್ದು ಸುತ್ತ ದೀಪಿ ಗಿಡ ಅವನೇ ತಂದು ಹಾಕೋತಿದ್ದ ಶಿವಣ್ಣ. ಇಷ್ಟು ಮಠ ಇತ್ತು ಅವ್ರ ಮನೆ ತಗ ಕಿತ್ಕೊಂಡ್ಬಂದಿತ್ತು.
ಹ್ಞೂ.
ಒಂದು ಗೇಣಿತ್ತು, ಈಗ ಚೆನ್ನಾಗಿ ಬಂದವು.
ಅದ್ಯಾವುದೋ ಒಂಟೆ ಹೋಗೋದ ಗಿಡ ಇದ್ರಲ್ಲಿದ್ದದು ಆಗುಳಿದು.
ಹಾಂ, ಉಪೇಂದ್ರ ನೆಟ್ಟದ್ನಲ್ಲ ಎಲ್ಲಾನ. ಹಾಂ, ಇವು ಶಿವಣ್ಣ ನೆಡ್ತಾವ ಅವು. ಅವ್ನು ನೆಟ್ಟಿರೋದು ಒಂದು ಇಲ್ಲ.
ಹಾಂ,
ಅಲ್ಲಿಗೊಂದು, ನಿಮ್ಮ ಮಧ್ಯಕ್ಕೊಂದು, ಅಲ್ಲಿಗೊಂದು ನೆಟ್ಬಿಟ್ಟು
ಏನ
ದೊಣ್ಣೆಗಳು ನೆಟ್ಬಿಟ್ಟು ಅಡ್ಡ ಹೇಳ್ಬಿಡೋದು.
ನೆಟ್ಬಿಟ್ರೆ? ಹ್ಞೂ,
ದನ ಗಿನ ಯಾವುದು ಬಿಡ್ಬಾರ್ದು, ಅವ್ರು ಯಾರು ಬರಬಾರ್ದು.
ಬಾಳೆ ಗಿಡ ಫ್ರಂಟ್ಗೆ ಅಲ್ಲಿ ಚೇಂಜ್ ಮಾಡ್ಬೇಕಾಗ್ತದೆ ಜಾಗವ. ಇಲ್ಲಿ ಬಿದೋದಲ್ಲಿ ಬಾಳೆ ಗಿಡ ಎಲ್ಲರ ಇಲ್ಲಿ
ತಂದ್ಬಿಟ್ಟು ಗಾಡಿಗಳು ತರಿಸ್ಬಿಟ್ಟು ಒಂದು ನಾಲ್ಕು ಹಾಕ್ಬಿಟ್ರೆ ಆಯ್ತದೆ.
ಅನ್ನ
ಈ ಕಡೆಗೆ ಒಂದು ನಾಲ್ಕೈದ ಹಾಕ್ಬಿಟ್ರೆ ಬಾಳೆಕಂದುಗಳ ಇಷ್ಟು ಅಗಲ ಸೈಟ್ ಮಾಡಿಕೊಂಡು ಒಂದು ಗಿಡ ಹಾಕೊಳ್ದನಿಯ ಅವ್ರಿವ್ರ ಗಾಡಿ ನಿಲ್ಸೋಕೆ ಜಾಗ ಮಾಡಿಕೊಟ್ಕೊಂಡು ನಮ್ಮ ಬೀದಿಯವರೆಲ್ಲ ತಂದು ಗಾಡಿ ನಿಲ್ಲಿಸ್ಕೊತಾರೆ ಫ್ರೆಂಡ್ಸ್.
ಹಿಂದಿ ನೆಡವ.
ಸೈಟ್ ಖಾಲಿ ಐತೆ ಅಂತ ಅಂದ್ಬಿಟ್ಟು
ನೀರು ಆನ್ ಮಾಡ್ತೀವಿ.
ಸೈಟ್ಗೆ ಪೂರ್ತಿ ಪಿಂಚಿನ ಹಾಕಿಸ್ಬಿಡ್ಬೇಕು ಅಲ್ವೇನ್ರಿ? ಅಲ್ಲಿಂದನೇ ಬರಬಾರ್ದು, ಅಲ್ಲಿಂದನೇ ಬರೋಕ್ಕೆ ಜಾಗ ಆಗ್ಲಿಲ್ಲ ಅಂತಂದ್ರೆ ಒಳಕ್ಕೆಲ್ಲಿ ಬಂದರು ಅಲ್ವಣ್ಣ?
ಯಾಕ? ಹಾಂ,
ಸೈಟ್ಗೆ ಪಿಂಚಿನ ಹಾಕ್ಬಿಟ್ರೆ
ಅದೇ
ದಿನ ಬಿಟ್ಟು ದಿನ ಒಂದೊಂಚೂರು ನೀರು ಹಿಡಿಯೋಕಾಯ್ಕಿಲ್ವ ಪೈಪಲ್ಲಿ ಬೋರ್ ನೀರು ಆನ್ ಮಾಡ್ಕೊಂಡು
ಒಂದು ವಾರಕ್ಕೊಂದ್ಸಲ ಕುಡ್ಸ್ಬಿಡೋ ಸಾಕು, ವಾರಕ್ಕೊಂದ್ಸಲ.
ನೆಟ್ಬಿಟ್ಟು ಬನ್ನಿ, ಒಯ್ತೀನಿ.
ಅಷ್ಟು ಚಂದುಳ್ಳಿ ಹೂವಿನ ಗಿಡ ಎಲ್ಲ ಹಾಕ್ತವ್ರಲ್ಲ, ಅದೇ ಹೊಟ್ಟೆ ಉರಿತಾರದು. ಹೂ ಬಿಟ್ರೆ ನಾನು ಕುಯ್ಕೋಗಿ ವಾರ ಮಾಡೋಕ್ಕಾಯ್ಕಿಲ್ವಲ್ಲ ಅಂತ.
ಯಾರು ಕುಯ್ಕೋದದು ಅಂತ.
ಆ ಯಾರು ಬರೀಕಿಲ್ವಣ?
ಯಾರು ಬರ್ತದೆ ಇಲ್ಲಿ ಅಂತ. ನಿಮ್ಮ ಇಲ್ಲ.
ಹೂ ಬಿಟ್ಟಾರಣ? ಅಲ್ಲಿರೋನೆ ಅಲ್ಲಿರೋನೆ ಅಣ್ಣ.
ಪಟ್ಟಿ
ನಾ 5 ಗಂಟೆಗೆ ವಾಕಿಂಗ್ ಹೋಯ್ತಾರಲ್ಲ, ನಾಳೆ ಬಿಡ ಮೊಗ್ಗಳು ಕಿತ್ಕೊಂಡೋಯ್ತಾರೆ ಕಣಣ್ಣ. ನಾನೇ ನೋಡ್ತಾ ಇದ್ದೀನಿ.
ಅಲ್ಲಿ ದೇವಸ್ಥಾನ.
ದೇವಸ್ಥಾನ ತವಲ್ಲ, ಇಲ್ಲಿಯೇ.
ಎಲ್ಲ ಹಿಡ್ಕೊ. ನಾಟಲ್ಲ.
5 ಗಂಟೆಗೆ ವಾಕಿಂಗ್ ಹೋಯ್ತಾರಲ್ಲ, ಹೋಗ್ಬೇಕಾದ್ರೇನೆ ಕಿತ್ಕೊಂಡು ಒಯ್ತಿರೋದೇ ಇಟ್ಕೊಂಡು. ಅವ್ರು ಮಾಡ್ತವ್ರೆ, ಮಾಡ್ತಾ ಇರಲಿ. ನಂಗೆ ಮನೇಲಿ ಕೆಲಸ ಐತೆ. ನನಗೇನು ಅಂದರೆ ಒಳಗಡೆ ಪಾತ್ರೆ ತೊಳಿತಾ ಇದ್ದೀನಿ, ಮೆತ್ತಗೆ ಗಾಡಿ ಮೇಲೆ ಇಟ್ಕೊಂಡ್ಬಿಟ್ರು ಇಟ್ಕೋಗಿದ್ರೆ ಏನು ತಗೋಗಕ್ಕೆ ಬಿಡಲ್ಲ ಅಂತ. ಹಾಕೊಳ್ಳಿ, ಹೆಂಗಾದ್ರು ಬಂದರೆ ಬರಲಿ, ಬರ್ದೇ ಇರಲಿ, ನಾನೇನು ಮಾಡೋಕ್ಕಾಗಲ್ಲ. ಫ್ಯಾಮ್ ಅಷ್ಟು ಲಾಸ್ಟ್. ಇವಾಗ ನಾನು ಫೈನಲಿ ರೆಡಿ ಆಗಾಯಿತು. ಫಂಕ್ಷನಿಗೂ ಕೂಡ ಹೊರಟೆ. ಸಿಂಪಲಾಗಿ ರೆಡಿಯಾಗಿದ್ದೀನಿ. ಈ ಡ್ರೆಸ್ನ ಬಂದು ನಾನು ಇವಾಗ ಜಸ್ಟು ಧರ್ಮಸ್ಥಳಕ್ಕೆ ವೇರ್ ಮಾಡಿದ್ದೆ, ಅದನ್ನೇ ಹಾಕ್ಕೊಂಡಿದ್ದೀನಿ. ಹೊರಗಡೆನೇ ಇತ್ತು, ವಾಶ್ ಮಾಡಿ ಐರನ್ ಮಾಡಿ ಇಟ್ಟಿದ್ನಲ್ಲ, ಹೊರಗಡೆನೇ ಇತ್ತು. ಸೊ ಹಂಗಾಗಿ ಅದನ್ನೇ ಹಾಕೊಳ್ಳೋಣ, ಸಿಂಪಲಾಗಿ ಸಾಕು ಅಂತ ಅನ್ನಿಸ್ತು. ಡ್ರೆಸ್ಸನ್ನೇ ವೇರ್ ಮಾಡಿದ್ದೀನಿ. ರೆಡಿನೂ ಕೂಡ ಅಷ್ಟೇ ಸಿಂಪಲಾಗಿ ಆಗಿದ್ದೀನಿ, ಏನಿಲ್ಲ. ಜಸ್ಟ್ ಒಂದು ಲಿಪ್ಟಿಕ್ನ ಹಚ್ಚಿದ್ದೀನಿ, ಇನ್ನು ಯಾವುದೇ ಥರದ ಮೇಕಪ್ಪು ಏನೂ ಕೂಡ ಮಾಡಿಲ್ಲ. ಸಾಕು, ಇಲ್ಲೇ ಫಂಕ್ಷನ್, ಹತ್ರದಲ್ಲೇ ಫಂಕ್ಷನ್ ಅಲ್ವಾ, ಸೊ ಹಂಗಾಗಿ ಹೆವಿ ಮೇಕಪ್ ಏನು ಬೇಡ ಅಂತ ಅನ್ನಿಸ್ತು. ಹಂಗಾಗಿ ಸಿಂಪಲಾಗಿ ರೆಡಿಯಾಗಿ ಇವಾಗ ಅಕ್ಕನ ಮನೆ ಹತ್ರ ಹೊರಟಿದ್ದೀನಿ. ಬನ್ನಿ, ಅಕ್ಕನ ಮನೇಲಿ ಸಿಗ್ತೀನಿ. ಮನ್ಗೋಳೆ ನೋಡಿ ಫ್ರೆಂಡ್ಸ್, ರೆಡಿ ಆಗ್ಬಿಟ್ಟು ನೆನ್ನೆ ಸಂಕ್ರಾಂತಿ ಹಬ್ಬದ್ದೇ ಸೀರೆ ಉಟ್ಕೊಂಡವಳೆ ಫ್ರೆಂಡ್ಸ್. ಅವಳ ಹತ್ರ ಸೀರೆನೂ ಇಲ್ವಂತೆ, ಡ್ರೆಸ್ಸು ಇಲ್ವಂತೆ ಫ್ರೆಂಡ್ಸ್ ಅಂತ ತಾನೇ. ಏನು ನೋಡ್ತಾ ಅಚ್ಚಕ್ಕ? ತಲೆನೋವು ಕಮ್ಮಿ ಆಯ್ತಾ?
ನೋಡಿ ಫ್ರೆಂಡ್ಸ್, ನನ್ನ ಮಗಳಿಗೆ ಇವತ್ತಿಂದ ಕಾಲೇಜ್ ಇತ್ತು ಫ್ರೆಂಡ್ಸ್, ರಜಾ ಕೊಟ್ಟಿದ್ರು. ಇವತ್ತಿಂದ ಕಾಲೇಜ್ ಇತ್ತು ಫ್ರೆಂಡ್ಸ್. 12 ಗಂಟೆ ಆದ್ರೂ ಮೇಕೆ ಎದ್ದೇಳ್ದೇನೆ ನಿದ್ದೆ ನಿದ್ದೆ ಮಾಡ್ಕೊಂಡು 12 ಗಂಟೆಗೆ ಎದ್ದು ಕಾಲೇಜ್ ಅದೇ ಅನ್ನೋದನ್ನು ಮರ್ತ್ಕೊಬಿಟ್ಟದೆ ಫ್ರೆಂಡ್ಸ್. ಈಗ ತಿರ್ಗಾ ಕಳ್ನಿದ್ದೆ ಮಾಡ್ತದೆ ನೋಡಿ ಫ್ರೆಂಡ್ಸ್. ಎತ್ತಲೇ, ಕಾಲೇಜ್ಗೆ ಹೋಗಿಲ್ದೇ ಇರೋದೇ ಆಯ್ತಂತೆ, ಮಕ ಮೇಲೆ ಮುಚ್ಕೊತಾವಳೆ. ಎಷ್ಟು ಗಂಟೆಗೆ ಎದ್ದೆ? 11 ಗಂಟೆಗೆ ಫೋನ್ ಮಾಡಿದ್ದೆ, ಎದ್ದಿಲ್ಲ ಅಂದ್ಲು. ಆಮೇಲೆ ಎಷ್ಟೊತ್ತಿಗೆ ಎದ್ದೆ? ನಿಜ ಹೇಳು.
11:30.
11:30, ಪರವಾಗಿಲ್ಲ. ಸಾರಿ ಫ್ರೆಂಡ್ಸ್, ಅರ್ಧ ಗಂಟೆ ಮುಂಚೆ ಇಲ್ಲ ಜಾಸ್ತಿ ಹೇಳ್ಬಿಟ್ಟಿದ್ದೀನಿ. 11:30ಗೆ ಹೇಳ್ತಂತೆ ಪಾಪಚ್ಚೆ. ಮನಿಕಬೇಕಾಗಿತ್ತು ತಾನೇ 12 ಗಂಟೆ ಕರೆಕ್ಟಾಗಿ. ತಿಂಡಿ ತಿಂದಿದ್ಯಾ ಓಲಿ?
ಹೋಗಾಯ್ತು.
ತಿಂಡಿ ತಿಂದಿದ್ಯಾ ಓಲಿ?
ಹ್ಞೂ, ತಿಂದೆ.
ಎದ್ದಾಗು, ಆಫ್ ಮಾಡ್ತೀನಿ ಆಯ್ತು. ಅದು ಬಂದದಂತ ಮನ್ ಬಟ್ಟೆ ಕಳ್ದೆ ಏನ್ ಮಾಡ್ತಾ ಇದ್ದ? ನಂಗೆ ಫೋನ್ ನೋಡ್ಕ ಕಕ್ಕ ಕಕ್ಕ ಅನ್ಕಂದಿ. ಇಕ್ಕೋ ಏನದು?
ಯಾರು ತೋರಿಸ್ಬೇಡ, ನಾನು ಬಂದಿದೆ ಅಂತ ತೋರಿಸ್ಬೇಡ.
ಯಾಕೆ?
ಎಣ್ಣೆ ಚಿಕ್ಕ ಫಂಕ್ಷನ್ಗೆಲ್ಲ.
ಅಯ್ಯೋ ನೀನ್.
ಚಿಕ್ಕ ಫಂಕ್ಷನ್ ಬಾಂಟಿ ಕಳ್ಸ.
ಚಿಕ್ಕ ಹುಡುಗಿಗೆ.
ಅದು ಅಮ್ಮನ್ ಕ್ಲೋಸ್.
ಒಟ್ಟಲ್ಲಿ ಇಬ್ರು.
Ready to my baby. Doubt ಕಣಕ್ಕ. ವಿಡಿಯೋ ಕೊಟ್ಟಿದ್ದೀನಿ. ಆಲೆ ಊಟ ಮುಗಿಸ್ಕೊಂಡು ಹೋಯ್ತಾ ಇರುವಂಗ ಅವರಲ್ಲ. ಈಗ ಇವತ್ತಲ್ಲಿ ಬಂದೆ.
ಮಾತಾಡೋಣ.
ಏನೋ ಯಾವ್ದೋ ದೇಶದಿಂದ ಊರಿಂದ ಬಂದವಳು ಯಾವಾಗ ಬಂದಿದ್ದೇನೆ? ನೆನ್ನೆನು ಬಂದಿದೆ.
ನೋಡಿಲ್ಲ ನಾನು, ನೋಡಿಲ್ಲ. ಅಯ್ಯ, ನಮ್ಮ ಅಮ್ಮನು ಕರ್ಕೊಬರ್ಬೇಕನೆ. ಅಮ್ಮ ಮನೇಲೇ ಇದ್ಲು, ನಾನು ಬರ್ತೀನಿ ಅಂದ್ಲು.
ಹ್ಞೂ, ಕರ್ಕೊ ಬರ್ಬೇಕು. ಇವ್ಳು ಬರೀಕಿಲ್ಲ ಅಂದವಳ, ಅವ್ರ ಅಮ್ಮ ಬೈಕ ಕರ್ಕೊ ಬರ್ತಾವಳೆ, ಬರ್ತೀನಿ ಅಂದಿರ, ಏನ್ ಬಿಟ್ಬಿಟ್ಟು ಬಂದಿದ್ದೀರಲ್ಲ.
ನಾನು ಬರ್ತೀನಿ, ಬೇಜಾರು ಕಣಮ್ಮ ಅಂದ್ಲು.
ಹ್ಞೂ.
ಅಯ್ಯ ಬೇಡ ಕಣೆ ಅಂದ್ಬಿಟ್ಟು ಊರಿಗೆ ಬಂದೆ.
ಹೋಲಿ ಬಿಡಿ.
ಬಿದ್ದಿಯರೆಲ್ಲ ಬಂದಿರ್ತಾರೆ, ನೀವು ಹೋಗಿದ್ದೀರ?
ನಮ್ಮ ಮೊದ್ಲಲ್ಲಿ ಅವರು ಅವರ ಅಪ್ಪ ಮನೆಗೆ ಹೋದ್ಲು, ನಮ್ಮ ಮನೆಗೆ ಹೋಗಿದ್ದು ಬರೋದು.
ಫೋಟೋ ಗೀಟೋ ತೆಗಿಸ್ಕೊತವ್ರೆ ಬಂದವ್ರ ಜೊತೆನಲ್ಲಿ. ಪಾಪು ಮಲ್ಗಿದೆ ಅಂತೆ. ಪಾಪು ಮಲ್ಕೊಬಿಟ್ಟವನೆ. ಇಲ್ಲ, ನಮ್ಮ ಕಣ್ಣು ಪಾಪು ಮಲ್ಕೊಬಿಟ್ಟಿದೆ. ರೂಮಿಗೆ ಸೌಂಡ್ ಕೇಳಿಸ್ತಾ ಇಲ್ಲ ಅಲ್ವಾ?
ಯಾವ ಥರದ ಆಟ ಆಡ್ತಾ ಇದೆಯಾ ಇದು? ಹಾ, ಏನು ಕಟ್ಟ, ಏನು ಇದು? ಮಾತಾಡು. ಏನ್ತ್ರದಿದು? ಏನ್ತ್ರಲ್ಲಿ ಆಟ ಆಡ್ತಾ ಇದೆಯಾ?
ಅದನ್ನ ಬೀರು ಮೇಲೆ ಮಾಡ್ಬಿಡವ ಇದೆ ಗಿಫ್ಟ್. ನಾನ್ ಬೈತಾವನಿ, ಯಾಕೆ ಕೇಳಿಸ್ತಿ ಹತ್ತೋದು ಒಂದ್ ಹಾಕ್ತಾನೆ. ಅವ್ರಿಗೆ ಹಾಕ್ಬೇಕು.
ಅಲ್ಲ, ಚಂದಾಗ್ ಮನ್ಗಿದ್ ಮಗವ.
ಆಂಟಿ, ಮಲಗುವಾಗ ನಿದ್ದೆ ಮಾಡ್ತಾ ಇದೆ.
ಈ ಕಡೆ ತಿರ್ಕಳಿ.
ಎದ್ಮೇಲೆ.
ಹೋಗ್ ಮಲಗ್ಸೋಗಿ. ಅದು ಹೇಳ್ತಾನು ಇಲ್ಲ ಪಾಪ, ಗಲಾಟೆ ಮಾಡಿದ್ರು. ನನ್ನ ಮಗಳು ಕರ್ಕೊಂಡು ತಾರಸಿ ಮೇಲೆ ಹೋಗ್ಬಿಟ್ಟು ಒಂದೆರಡು ರೀಲ್ಸ್ ಮಾಡಿಕೊಂಡು, ಅಕ್ಕನ ಮಧ್ಯ ಮನೆಗೆ ಬಾಡಿಗೆಗೆ ಬಂದರು. ಅವ್ರ ಮನೆಯಲ್ಲಿ ಕುಂಕುಮ ತಗೊಂಡು ಎಲ್ಲ ಆಯಿತು. ನಾವೆಲ್ಲ ಮುಗಿಸ್ಕೊಬರೋಷ್ಟರಲ್ಲಿ ನಮ್ಮಕ್ಕ ಇವ್ರು ಈಗಲೇ ಬರೀಕಿಲ್ಲ ಅನ್ನೋ ಒಂದು ಕಾನ್ಫಿಡೆನ್ಸ್ ಮೇಲೆ ಮನೆ ಕಬಿಟ್ಟವಳೆ. ಅಕ್ಕ, ಅಕ್ಕ, ಬಾಯ್ ಬಾಯ್ ಅಂತವಳೆ ಫ್ರೆಂಡ್ಸ್. ಇರು ಇರು, ಇನ್ನೊಸಿ ಹೊತ್ತು ಹೋಗ್ವೆ ಅಂದೆ, ಬಾಯ್ ಅಂತವಳೆ ಫ್ರೆಂಡ್ಸ್. ತಲೆನೋವು ಬಂದ್ಬಿಟ್ಟದೆ ಅದಕ್ಕೆ. ಮಲಿಕೋ ಆಯಿತು, ಬಾಯ್. ಒಂಚೂರು ತಲೆ ಮಸಾಜ್ ಮಾಡ್ಕೊಡವ ಅವಳಿಗೆ ಇಂಚಮ್ಮ. ಒಂಚೂರು ವಿಕ್ಸ್ ಹಚ್ಬಿಟ್ಟು, ಯಾಕೋ ಇವತ್ತು ತಲೆನೋವು ತಲೆನೋವು ಅಂತ ಅಲ್ಲಿಂದನೂ ಅನ್ಕೊಬಂದು. ಮಾತ್ರೆ ನುಂಗ್ದಾಕ? ಒಂದು ಮಾತ್ರೆ ನುಂಗ್ಬಿಡುವೆ. ಹಾಂ, ಖಾಲಿ ಮಾಡ್ಬಿಟ್ಟಾ? ಸರಿ ಬಿಡು. ಎಲ್ಲ ನಗು ಓಲಿ ನೋಡು, ಅಲ್ಲಿ ನಗು ಎಷ್ಟು ಚೆನ್ನಾಗಿ ಬರ್ತದೆ. ಒಂದು ಫೋಟೋ ತೆಗೆಸ್ಕೊಳಕ್ಕೆ ಎಷ್ಟು ಹೊಟ್ಟೆ ಉರಿಸ್ತಾಳೆ ನಿಮ್ಗೆ ಗೊತ್ತಿಲ್ಲ ಅಕ್ಕ. ಬಾಯ್. ತೆಗ್ದಿರುತ್ತೆ ಆಲೆ, ಟೈಮ್ ಆಗಿಲ್ವಾ? ಟ್ಯಾಬ್ಲೆಟ್ ಅಂತ ತಂದ್ಯವ? ಹೋಗು, ತೆಗ್ದಿರ್ತಾರೆ ಮತ್ತೆ ತಗೊಬರೋಗು ಗಾಡಿ. ಅದು ನಾನೇ ಕರ್ಕೋಗ್ಬಿಟ್ಟನಾ ಇಲ್ಲಾಂದ್ರೆ?
ಅಲ್ಲಿ ಬಿಟ್ಬಿಟ್ಟೈತೀನಿ ನಡಿ ಬಾ ಇನ್ನೇ. ಆ್ಯಂಡ್ ಇವತ್ತು ನನ್ನ ಮಗನ ಸ್ಕೂಲಲ್ಲಿ ಸಂಕ್ರಾಂತಿ ಹಬ್ಬ ಆಗೋಕ್ಕೂ ಮೊದಲೇ ಎಲ್ಲ ಸ್ಕೂಲಲ್ಲೂ ಹಬ್ಬ ಸೆಲೆಬ್ರೇಟ್ ಮಾಡ್ತಾರೆ. ಬಟ್ ನನ್ನ ಮಗನ ಸ್ಕೂಲಲ್ಲಿ ಹಬ್ಬ ಮರು ದಿನಕ್ಕೆ ಸಂಕ್ರಾಂತಿ ಹಬ್ಬ ಸೆಲೆಬ್ರೇಷನ್ ಮಾಡಿದ್ದಾರೆ. ಹಂಗಾಗಿ ಇವತ್ತು ಬಂದರು. ಟ್ರೆಡಿಷ್ನಲ್ ಡೇ ಇತ್ತು, ಟ್ರೆಡಿಷ್ನಲ್ ಡ್ರೆಸ್ ವೇರ್ ಮಾಡಿಕೊಂಡು ಹೋಗಿದ್ರು ಸಾಯಿಬ್ರು. ಆ್ಯಂಡ್ ವರ್ಷ ಶೂಸು ವಾರೇ ವಾ ಕುಶಾಲ್, ಯಾಕೆ ಗಲೀಜು ಮಾಡ್ಕೊಂಡೆ? ಆ? ಏನಕ್ಕೆ ಅಷ್ಟು,
ಬಂತ ನೋಡ.
ಏನಕ್ಕೆ ಅಂತ ಪ್ಯಾಂಟ್ ಹರ್ಕೊಂಡ್ಬಿಟ್ಟ ಫ್ರೆಂಡ್ಸ್.
ಸ್ಕೂಲಲ್ಲೇ ಹರಿದೋಯ್ತು, ಕ್ಲಾಸಲ್ಲಿ, ಸ್ಪೆಷಲ್ ಕ್ಲಾಸಲ್ಲಿ.
ಸ್ಪೆಷಲ್ ಕ್ಲಾಸಲ್ಲಿ.
ಅಕ್ಕ ಬಂದಿತ್ತಾ?
ಇಲ್ಲ,
ಚಪ್ಪಲಿ.
ನಾನು ಹಾಕ ಬಂದೆ. ಹೆಂಗಿತ್ತು ಸೆಲೆಬ್ರೇಷನು?
ಏನು ಸೆಲೆಬ್ರೇಷನ್? ಲಾಸ್ಟ್ ಪೀರಿಯಡ್ ಸ್ಪೆಷಲ್ ಕ್ಲಾಸಲ್ಲಿ ಕರ್ಕೊ ಫೋಟೋ ತೆಗೆಸ್ಕೊ ಕರ್ಕೊಬಂದರು ಲಾಸ್ಟ್ ಪೀರಿಯಡ್.
ರೆಡಿ ಮಾಡಿದ್ರಲ್ಲ ಸಂಕ್ರಾಂತಿ ಹಬ್ಬಕ್ಕೆ ಅಲ್ಲಿ, ಅಷ್ಟೇನಾ? ಇವರೊಬ್ಬರು ಬ್ಯುಸಿ ಪರ್ಸನ್, ಯಾವಾಗಲೂ ಫೋನ್ ಕಾಲಲ್ಲೇ ಇರ್ತಾರೆ. ನಾನು ಮಾತಾಡಿದ್ರು ಆಗಲ್ಲ.
ಶಿವಣ್ಣ ಬಂದು ಹೋದ್ನ ಇಲ್ಲಿಗೆ?
ಇಲ್ಲ.
ಬೀಗ ಹಾಕಿದೀನಿ, ಹೋಗೋಣ.
ಕಾಫಿ ಮಾಡ್ಕೊಬರ್ನ ಚಿಕ್ಕಳಿ ಈ ಕಡೆಗೆ ಪಕ್ಕಕ್ಕೆ ಚಿಕ್ಕಂಡು ಮಾಡ್ರಿ, ಫೋನ ಹೋಗ್ಲಿ. ನೀವು ಅದೇನಾರಿ ಫೋನು ಫುಲ್ಲೇ ಮಾತಾಡ್ಕಂಡು ಇನ್ನೊಸಿ ಚಿಕ್ಕಳಿ ಕುತ್ಕೊಳ್ಳೋಕೆ ಜಾಗ ಬಿಡ್ವಾ.
ಅವನ್ನ ತೆಗಿತಾನೆ.
ರೀ ರೀ, ಹಬ್ಬಕ್ಕೆ ಹೆಂಗೆ ರೆಡಿಯಾಗಿದ್ದೇನೆ ನಾನು? ನಿನ್ನೆ ಏನು ಕಾಂಪ್ಲಿಮೆಂಟ್ಸೇ ಕೊಡಲಿಲ್ಲ ಫ್ರೆಂಡ್ಸ್ ನನಗೆ ರೆಡಿಯಾಗಿದ್ದಕ್ಕೆ. ನನ್ನ ಹಸ್ಬೆಂಡು ಬೇಜಾರಾಗಿದೆ ನನಗೆ. ಚಿಕ್ಕಳ್ರಿ ಒಂಚೂರು ಆ ಕಡೆಗೆ ಕೂತ್ಕೊಳ್ಳೋಕ್ಕೂ ಜಾಗ ಕೊಡ್ತಾಯಿಲ್ಲ ಫ್ರೆಂಡ್ಸ್ ನನಗೆ ತಾನೇ? ಹಾಂ ರೀ,
ಹ್ಞೂ.
ಬ್ಯುಸಿ ಆಗ್ಬಿಟ್ರೆ ಮಾತಾಡ್ಸೋಕ್ಕಾಗಿಲ್ಲ ಇವಯ್ಯನ, ಅದೇ ಬೇಜಾರು.
ಶೂ ಕಾಲ್ ತೊಳಿ ಮೊದಲು, ಉಜ್ಬೇಡ ಹಿಂಗೆ ಹೋಗು.
ನಾನು ಶೂಸ್ ಬಿಚ್ಕೊ ಕೂತಿದ್ದೆ, ಹಾಕೊಂಡೇ ಇಲ್ಲ ನಾನು.
ಪ್ಯಾಂಟ್ ಹೊರ್ಕೊಂಬಂದಿದ್ದಿಲ್ಲ ಯಾಕೆ?
ಹಾಂ.
ಈಗ ಅರ್ಧೋಯ್ತು.
ಅಯ್ಯ.
ಶೂ ಬಿಚ್ಚಬೇಕಾದ್ರೆ ಪಸ್ ಅಂತ ಬರ್ದೋಯ್ತು.
ರೀ.
ಏನು?
ಮಾತಾಡಿರಿ ಏನಾರ.
ಏನ್?
ನೀವು ಫ್ಯಾನ್ಸ್ಗಳು ಎಷ್ಟು ಚೆನ್ನಾಗವ್ರೆ ಗೊತ್ತಾ? ಸೈಲೆಂಟು ಅಂತಾರೆ, ಅದಕ್ಕೋಸ್ಕರ ಏನಾದ್ರು ಬಾಯ್ಬಿಟ್ಟು ಮಾತಾಡ್ಬೇಕು ತಾನೇ. ನೀವು ಎಷ್ಟು ಸೈಲೆಂಟ್ ನೋಡಿ, ಎಷ್ಟು ಸೈಲೆಂಟ್ ಅಂತ ತೋರ್ಸ್ಕೊಂಡ್ ತೋರ್ಸ್ಕೊಂಡ್ ಜನಗಳಿಗೆ ನನ್ನನ್ನು ಮಾತ್ರ ವಿಲ್ಲನ್ ಮಾಡ್ತಾ ಇದ್ದೀರಾ ನೀವು.
ಹ್ಞೂ, ಸರಿ ಆಯ್ತು.
ಹಾ?
ಸರಿ ಅಂದಲ್ಲ.
ಹೇಳಿ. ಹಾ, ಖುಷಿಯಿಂದ ನಗ್ರಿ ಹೋಗ್ಲಿ.
ಏನು ನೆಗ್ದಾರ? ಬರಲಿಲ್ಲ ಅಂದ್ರೆ.
ಹಂಗಿರ್ತೀರಲ್ಲ ಯಾವಾಗ್ಲೂ. ನಗ್ಬೇಕು ತಾನೇ? ನಗಿ, ಸ್ಮೈಲ್ ಕೊಡ್ರಿ ಒಂದ.
ಏನು ಸ್ಮೈಲ್?
<laughs> ಚೆನ್ನಾಗಿ ನಗ್ರಿ, ಹಿ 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 ಅನ್ನಿ.
ಬಾ.
ಅವ್ರ ಕಸಿನ್ ಬ್ರದರ್ ಬಂದರು, ಟೀ ಮಾಡುವ. ಒಂದಿಷ್ಟು ಕಂಟೆಂಟ್ ಕ್ರಿಯೇಟ್ ಮಾಡೋಣ, ಹಸ್ಬೆಂಡ್ ಇದ್ದಾರಲ್ಲ ಅಂತ ಹೇಳಿ ಸ್ಟಾರ್ಟ್ ಮಾಡಿದೆ. ಬಟ್ ಏನು ಮಾಡೋಕ್ಕಾಗಲ್ಲ. ಅವರ ಕಸಿನ್ ಬ್ರದರ್ ಅಂದರೆ ಅವ್ರ ದೊಡ್ಡಮ್ಮನ ಮಗ ಬಂದು ಇನ್ವಿಟೇಷನ್ ಕಾರ್ಡ್ ಕೊಡೋಕ್ಕೆ ಅಂತ ಹೇಳಿ ಕರ್ಕೊಂಡೋದ್ರು. ಅವ್ರ ಮಗಳದು ಮದುವೆ ಫಿಕ್ಸ್ ಆಗಿದೆ, ಹಾಗಾಗಿ ಸ್ವಲ್ಪ ಕಾರ್ಡ್ ಕೊಟ್ಬಿಟ್ಟು ಬರೋದ ಬಾ ಅಂತ ಹೇಳ್ಬಿಟ್ಟು ಕರ್ಕೋಗಕ್ಕೆ ಬಂದಿದ್ರು, ಕರ್ಕೊಂಡೋದ್ರು. ಬಟ್ಟೆ ತಂದು ಮಡ್ಚಿಡಬೇಕು, ಬಟ್ಟೆ ಎಲ್ಲ ಒಣೆ ಹಾಕಿದ್ದೀನಿ, ಸ್ವಲ್ಪ ಪಾತ್ರೆ ಐತೆ ತೊಳಿಬೇಕು, ಅಡುಗೆ ಕೆಲಸ ಮಾಡಬೇಕು. ಕೆಲಸ ಏನು ಬೇಕಾದಷ್ಟಿದೆ. ಬಟ್ ಸದ್ಯಕ್ಕೆ ಇವತ್ತಿನ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ಒಂದು ಸಿಂಪಲ್ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. ಮತ್ತು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ until then take care, bye and love you all.